ಸಹೃದಯ ಎಲ್ಲ ಗೌರವಾನ್ವಿತ ಬಂಧುಗಳೇ, ತಾಯಿ ತಂದೆ ಜಗತ್ತಿನ ಸರ್ವಶಕ್ತ ದೇವರು ಅನ್ನೋದನ್ನ ಶತಶತಮಾನಗಳಿಂದ ಹಿರಿಯರು, ದಾರ್ಶನಿಕರು, ಪೂಜ್ಯರು, ಮಠಾಧೀಶರು, ಹಲವಾರು ಸಾಧು ಸಂತರು ಎಲ್ಲರೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ. ತಾಯಿ ತಂದೆಯರನ್ನ ಅಪರಿಮಿತವಾಗಿ ನೀವು ಪ್ರೀತಿ ಮಾಡ್ರಪ್ಪ, ಪ್ರೀತಿ ಮಾಡ್ರಪ್ಪ ಅಂತೇಳಿ. ಈಗ ನಾನು ಹೇಳ್ತಕ್ಕಂಥ ಕಥೆಯನ್ನ ನೀವು ಕೇಳ್ಬಿಟ್ರೆ ಆ ಮಕ್ಕಳಿಗೆ ನಿಮ್ಮ ಕಾಲಲ್ಲಿರೋದನ್ನ ಕೈಗೆ ತಗೊಂಡು ಹೊಡೆದು ಬಿಡ್ತೀರಿ. ಅಂಥ ದುಷ್ಕೃತ್ಯವನ್ನು ಎಸಗಿದ್ದಾರೆ ತಂದೆ ಬಗ್ಗೆ ಮಕ್ಕಳು. ಬಂಧುಗಳೇ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಅಂಚೆ ಚಿಟ್ಟನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಈಗ ಒಂದು ವಾರದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಇಬ್ಬರು ಮಕ್ಕಳು, ಗಂಡು ಮಕ್ಕಳು, ಕೇಳಿಸ್ಕೊಳ್ಳಿ ದಯಮಾಡಿ. ತಾಯಿ ತಂದೆಯರನ್ನ ಮಕ್ಕಳು ಎಷ್ಟು ಕೀಳಾಗಿ ಕಾಣ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನೋಡಿ. ಆಸ್ಪತ್ರೆಗೆ ಜ್ವರ ಬಂದವೆ ಅಂತ ನಾಗಮಂಗಲದ ಆಸ್ಪತ್ರೆ ಕರ್ಕೊಂಡ್ ಬಂದಿದ್ದಾರೆ ಮಕ್ಕಳಿಬ್ರು. ಆತನಿಗೆ ಇಬ್ರು ಹೆಂಡತಿಯರು, ಒಬ್ಬಳು ತೀರೋಗಿದ್ದಾಳೆ, ಇನ್ನೊಬ್ಳಿದ್ದಾಳೆ. ಕಿರಿ ಹೆಂಡತಿ ಮಗ, ಹಿರಿ ಹೆಂಡತಿ ಮಗ ಇಬ್ರು ಸೇರಿ ಆ ವೈನ್ನ ರಾತ್ರಿ ಎಂಟು ಗಂಟೆಲಿ ತಂದು ಒಂದು ಸ್ಮಶಾನ, ಯಾರು ತಿರುಗಾಡದೆ ಇರ್ತಕ್ಕಂಥ ಜಾಗದಲ್ಲಿ ಕೂರಿಸ್ಬಿಟ್ಟು ಹೊರಟೋಗಿದ್ದಾರೆ ನೋಡಿ. ರಾತ್ರಿ ಟೈಮ್ನಲ್ಲಿ ಚಳಿ, ಸುತ್ತ ನಾಯಿಗಳ ಕಾಟ, ಕಾಡು ಪ್ರಾಣಿಗಳ ಕಾಟ. ಆ ಯಪ್ಪ ಒಬ್ಬನೇ ಆ ಚಳಿ ಒಳಗೆ ಹನ್ನೆರಡು ಗಂಟೆ ರಾತ್ರಿವರೆಗೆ ಒಬ್ಬನೇ ಕೂತಿದ್ದಾನೆ. ಯಾರೋ ಸೈಕಲಲ್ಲಿ ಹೋಗುವಂತ ಒಬ್ಬ ಪುಣ್ಯಾತ್ಮ ಈ ವೈನನ್ನ ನೋಡಿ ಹತ್ರಕ್ಕೆ ಹೋಗಿ ಮಾತಾಡಿಸಿದಾಗ, ಆಗ ಜನಸೇ ಜನಸ್ನೇಹಿ ಯೋಗೇಶ್ ಅಂತಕ್ಕಂಥ ಒಬ್ಬ ಪುಣ್ಯಾತ್ಮ ಅರ್ಧ ರಾತ್ರಿನಲ್ಲಿ ಆಂಬುಲೆನ್ಸ್ ತಕೊಂಡೋಗಿ ಆ ತಂದೆಯನ್ನ ಮಾತಾಡಿಸ್ತಾರೆ. ಯಾಕಪ್ಪ ಏನ್ ಜ್ವರ ಬಂದಿದೆಯಲ್ಲ, ಚಳಿ ಆಗ್ತಾ ಇದೆಯಲ್ವಾ ನಿನಗೆ, ಯಾಕೆ ಇಷ್ಟೊತ್ತಿನ ರಾತ್ರಿಯಲ್ಲಿ ಇಲ್ಲಿ ಕೂತಿದ್ದೀಯ ನೀನು ಅಂತ ಕೇಳಿದಾಗ, ನನ್ನ ಮಕ್ಕಳು ಇಲ್ಲಿ ತಂದು ಕೂರಿಸ್ಬಿಟ್ಟು ಹೊಂಟೋದ್ರು ಸ್ವಾಮಿ, ನನಗೀಗ ಎಪ್ಪತ್ತೈದು ಎಂಬತ್ತು ವರ್ಷ, ಮಾತಾಡಕ್ ಆಗ್ತಾ ಇಲ್ಲ, ಜ್ವರ ಜಾಸ್ತಿ ಇದೆ, ಊಟ ತಿನ್ನಕ್ಕಾಗ್ತಾ ಇಲ್ಲ ಅಂತ ಆ ನನ್ನಪ್ಪ ಕಣ್ಣೀರಾಗ್ತಾ ಆ ಯೋಗೇಶ್ ಅಣ್ಣವ್ರಿಗೆ ಹೇಳ್ತಾರೆ.
ಅಂತ ಸಂದರ್ಭದಲ್ಲಿ ಮಕ್ಕಳಿಬ್ರು ಮನೇಲಿದ್ರು. ಆ ಜನಸ್ನೇಹಿ ಯೋಗೇಶ್ ಅಣ್ಣವರು ಅವ ಅಪ್ಪನ್ ಕರ್ಕೊಂಡು ಬಂದ್ರು. ಆಸ್ ಎಲ್ಲಿಗೆ ಆಶ್ರಮಕ್ಕೆ ಕರ್ಕೊಂಡು ಬಂದು ಅವರಿಗೆ ವೈದ್ಯಕೀಯ ಚಿಕಿತ್ಸೆ ಕೊಡಿಸಿ ಪೊಲೀಸ್ ಕಂಪ್ಲೇಂಟ್ ಮಾಡಿ ಮಕ್ಕಳನ್ನ ಕರ್ಸಿದ್ರು. ಇಬ್ರು ದಾಣೆ ದಡಿಯ ಇದ್ದಂಗ ಅವರೇ ಮಕ್ಕಳು. ಯಾಕಪ್ಪ ನಿನ್ ತಂದೆನ ತಂದು ಅನಾಥವಾಗಿ ಇಂಥ ಕಾಡೊಳಗೆ ಒಂದೇ ಒಬ್ಬನ್ನೇ ಬಿಟ್ಬಿಟ್ಟು ಹೊಟ್ಟೋಗಿದ್ಯಲ್ಲೋ, ನಿಮ್ ಮನೇಲೇ ಬಿಟ್ಬಿಡುರಪ್ಪ ಅಂದಾಗ, ಬೇಡ ಸ್ವಾಮಿ ನನಗಿವನು ಎಲ್ಲಾರ ಹಾಳು ಬಿದ್ದೋಗ್ಲಿ, ಸತ್ತೋದ್ರು ಹೋಯ್ತಾನೆ, ನನಗ್ ಬೇಡ ಅಂದ. ಒಬ್ಬ ಮಗ. ಇನ್ನೊಬ್ಬ ಮಗ ಅಂದ, ಏನೇಯ ನಿಮ್ಮ ಮನೇಲಿ ಯಾರ್ಯಾರಿದ್ದೀರಿ ಅಂದಾಗ, ನಾನು ನನ್ನ ಹೆಂಡತಿ ನಮ್ಮ ಅತ್ತೆ ಇದ್ದಾರೆ ಸ್ವಾಮಿ. ಅತ್ತೆ ಅಂದ್ರೆ ಯಾರು? ಹೆಂಡತಿಯ ತಾಯಿ. ನೋಡಿ, ಹೆಂಡತಿಯ ತಾಯಿಗೆ ಜಾಗ ಇದೆ ಮನೇಲಿ, ಎತ್ತ ಅಪ್ಪನಿಗೆ ಜಾಗ ಇಲ್ಲದೆ ತಂದು ಅಲ್ಲಿ ಬಿಟ್ಟು ಹೋಗಿದ್ದಾರೆ. ಇವತ್ತು ಅಯ್ಯಪ್ಪ ಸಾವು ಬದುಕಿನ ನಡುವೆ ಹೋರಾಟ ಮಾಡುವಾಗ ಆ ಮಕ್ಕಳಿಗೆ ಕೇಳ್ತಾರೆ ಪೊಲೀಸ್ನವರು, ಏನೇ ನಿಮ್ಮ ಅಪ್ಪನ ಬಾಡಿ ಸತ್ತೋದ್ರೆ ಹೆಣೆ ಏನ್ ಬೇಡವಾ ಸ್ವಾಮಿ ಅಂದ್ರೆ, ಬೇಡ, ಎಲ್ಲಾರು ತೂರ್ ದೂರ ತಗೊಂಡೋಗಿ ಬಿಸಾಕ್ಬಿಡಿ ಸ್ವಾಮಿ, ನನಗೆ ಅವನು ಅಪ್ಪನೂ ಬೇಡ ಏನು ಬೇಡ ಅಂತ ಮಕ್ಕಳು ಅಗ್ರಿಮೆಂಟ್ಗೆ ಸೈನ್ ಹಾಕೊಡ್ತಾರೆ ಅಂತ ಅಂದ್ರೆ ಯಾವ ಸ್ಥಿತಿಲಿದ್ದೀವಿ ನಾವು, ಯಾವ ಸಮಾಜದೊಳಗಿದ್ದೀವಪ್ಪ? ನೋಡ್ರಪ್ಪ, ಈ ರೀತಿಯ ತೊಂದರೆಯನ್ನ ಬೇಡ. ಬೇಕಾದ್ರೆ ನಿಮಗೆ ಬೇಕು ಅದ್ರ ಮಾಹಿತಿ ಅಂದ್ರೆ ನನ್ನ ಯೂಟ್ಯೂಬ್, ಫೇಸ್ಬುಕ್, ಯೂಟ್ಯೂಬ್ನಲ್ಲಿ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅದರ ಲಿಂಕನ್ನು ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ತಂದೆಯನ್ನ ತಾಯಿಯನ್ನ ಮರೆತು ಯಾವ ಸುಖವನ್ನ ಕಾಣ್ತೀರಪ್ಪ ನೀವು? ಏನ್ರಪ್ಪ, ನಮ್ಮನ್ನ ಅನ್ನ ಕೊಟ್ಟು ಬೆಳೆಸ್ತವ್ರು ಅವರಲ್ವಾ? ನಡೆಯೋದು ಕಲಿಸ್ತವ್ರು ಅವರಲ್ವಾ? ಮಾತು ಕಲಿಸ್ತವ್ರು ಅವರಲ್ವಾ? ಆ ತಾಯಿ ತಂದೆ ಕಡೆಗಳಿಗೆನಲ್ಲಿ ವಯಸ್ಸಾದ ಮೇಲೆ ಅವರನ್ನ ಪ್ರಾಣಿಗಳ ರೀತಿ ಕಾಡಿನಲ್ಲಿ ತಗೊಂಡೋಗಿ ಒಬ್ಬಳನ್ನೇ ಕೂರಿಸ್ಬಿಟ್ಟು ಬರ್ತಿರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ಮಕ್ಕಳಿಗೆ ನಾಚಿಕೆ ಆಗಲ್ವಾ? ನಮ್ಮ ತಂದೆ ಹೆಣ ಬೇಡ ಸ್ವಾಮಿ ಅಂತ ಅಗ್ರಿಮೆಂಟ್ಗೆ ಸೈನ್ ಹಾಕ್ತಿರಲ್ಲ, ನಿಮಗ್ ನಾಚಿಕೆ ಆಗೋದು ಬೇಡವಾ? ಆ ನೀವೇನ್ ಸಾಧನೆ ಮಾಡ್ತೀರಿ? ನೀವು ಒಂದು ಕಾಲಕ್ಕೆ ವಯಸ್ಸಾದ ಮೇಲೆ ನಿನ್ನ ಮಕ್ಕಳು ಕೂಡ ನಿನ್ನನ್ನು ಹಂಗೆ ಕಾಡಿನಲ್ಲಿ ಅಥವಾ ಎಲ್ಲೋ ತಗೊಂಡೋಗಿ ನೀರಿಲ್ದೇ ಇರೋ ಜಾಗಕ್ಕೆ ಬಿಟ್ಟು ನಿನ್ನನ್ನ ವಿಕೃತವಾಗಿ ಸಾಯಿಸ್ತಾರೆ ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಕರ್ಮ is return. ಕರ್ಮ ಯಾರನ್ನು ಬಿಡೋದಿಲ್ಲ ಅಂದಾಗ ಈ ರೀತಿ ಯಾವ ತಾಯಿ ತಂದೆಗೂ ಮಾಡಬೇಡಿಯಪ್ಪ. ಈ ರೀತಿ ಮಕ್ಕಳು ಯಾವ ತಂದೆ ತಾಯಿಗಳಿಗೂ ನೋವನ್ನು ಕೊಡಬೇಡಿ ನನ್ನಪ್ಪ. ಈ ಸಮಾಜದಲ್ಲಿ ಇನ್ನೊಂದಷ್ಟು ಕನಿಕರ ಕರುಣೆ ಉಳಿದಿದ್ರೆ ತಂದೆ ತಾಯಿಗಳನ್ನ ಪ್ರೀತಿಯಿಂದ ಸಾಕ್ರಿ ನೀವು ಅಂತ ಹೇಳ್ತಾ, ಆ ತಂದೆ ತಾಯಿಯ ಮಹತ್ವ ಏನಿದೆ ಅಂತ ಗೊತ್ತಾ ನಿಮಗೆ? ಗೊತ್ತಪ್ಪ? ತಂದೆಯ ಋಣವ ಮರೆಯದಿರೋ ತಮ್ಮ. ತಾಯಿಯ ಪ್ರೇಮವ ತೊರೆಯದಿರೋ ತಮ್ಮ. ತಂದೆಯ ಋಣವ ಮರಿಬ್ಯಾಡ ಅಣ್ಣಯ್ಯ. ತಾಯಿಯ ಋಣವ ತಾಯಿಯ ಋಣವ ತೊರಿಬ್ಯಾಡ ನೀ ಅಣ್ಣಯ್ಯ. ಅವರಿಲ್ಲದೆ ನೀನಿಲ್ಲ ನಾನಿಲ್ಲ ಜಗವೇ ಇಲ್ಲವೋ. ಅವರಿಲ್ಲದೆ ನೀನಿಲ್ಲ ನಾನಿಲ್ಲ ಜಗವೇ ಇಲ್ಲವೋ, ಜಗವೇ ಇಲ್ಲವೋ. ತಂದೆಯ ಋಣವ ಮರಿಬ್ಯಾಡ ಓ ಅಣ್ಣಯ್ಯ. ಒಂಬತ್ತು ತಿಂಗಳು ಹೆತ್ತವಳು ಅವ್ವ, ಕಷ್ಟ ಸುಖವನ್ನು ನೋಡದೆ ಬೆಳೆಸಿದನು ಅಪ್ಪ. ಒಂಬತ್ತು ತಿಂಗಳು ಹೆತ್ತವಳು ಅವ್ವ, ನೋವು ನಲಿವನು ಕಾಣದೆ ಬೆಳೆಸಿದನು ಅಪ್ಪ. ಅಂತ ಅಪ್ಪನ ಬೀದಿ ಹೆಣ ಮಾಡದೆ ಸುಖವಾಗಿ ಸಾಕಿರೋ ಅಣ್ಣಯ್ಯ, ಸುಖವಾಗಿ ಸಾಕಿರೋ ಅಣ್ಣಯ್ಯ. ತಂದೆಯ ಋಣವ ಮರಿಬ್ಯಾಡ ಓ ಅಣ್ಣಯ್ಯ. ತಾಯಿಯ ಋಣವ ತೊರಿಬ್ಯಾಡ ಓ ರಕ್ತವ ಹಿಂಡಿ ಹಾಲುಣಿಸಿದಳು ನನ್ನವ್ವ, ಅವಳ ಸುಖವನ್ನು ಕಾಣದೆ ಮಕ್ಕಳ ಸಾಕಿದಳು ಅವ್ವ. ರಕ್ತವ ಹಿಂಡಿ ಹಾಲನ್ನು ಉಣಿಸಿದಳು ಅವ್ವ, ಅವಳ ಸುಖವನ್ನು ಕಾಣದೆ ಸಾಕಿದಳು ನನ್ನವ್ವ. ಅಪ್ಪ ಎಂಬ ಶಕ್ತಿಯ ಮರೆಯಬೇಡವೋ ಮಾನವ, ತಾಯಿ ಎಂಬ ಕರುಣೆಯ ತೊರೆಯಬೇಡವೋ ಮಾನವ. ಅಪ್ಪ ಅಮ್ಮನ ತೊರೆದು ನೀನು ಯಾವ ಸುಖವನ್ನು ಕಾಣುವೆ, ನೀ ಯಾವ ಸುಖವನ್ನು ಕಾಣುವೆ. ತಂದೆಯ ಋಣವ ಮರಿಬ್ಯಾಡ ಅಣ್ಣಯ್ಯ, ತಾಯಿಯ ಮನವ ಕೆಡಸಬ್ಯಾಡ ತಮ್ಮಯ್ಯ ತಮ್ಮಯ್ಯ.